ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪರಾಶರನು ಹುಟ್ಟಿ ಕಲ್ಮಾಷಪಾದನಿಂದ ತನ್ನ ತಂದೆಯು ಹತನಾದುದನ್ನು ತಿಳಿದು ಲೋಕವನ್ನೇ ತಾನು ನಾಶ ಮಾಡುವುದಾಗಿ ಸಂಕಲ್ಪಿಸಲು ವಸಿಷ್ಠನು ಆತನಿಗೆ ಔರ್ವೋಪಾಖ್ಯಾನವನ್ನು ತಿಳಿಸಿದುದು. ಓ ಅರ್ಜುನ, ಆ ಆಶ್ರಮದಲ್ಲಿದ್ದ ಅದೃಶ್ಯಂತೆಯು ಶಕ್ತಿಯ ಕುಲವನ್ನು ವೃದ್ಧಿ ಮಾಡತಕ್ಕವನು, ಎರಡನೆಯ ಶಕ್ತಿಯೋ ಎಂಬಂತೆ ತೇಜಸ್ವಿಯೂ ಆದ ಕುಮಾರನನ್ನು ಹಡೆದಳು. ವಸಿಷ್ಠನು ತನ್ನ ಮೊಮ್ಮಗನಿಗೆ ಜಾತಕರ್ಮಾದಿ ಸಂಸ್ಕಾರಗಳನ್ನೆಲ್ಲ ತಾನೇ ಮಾಡಿದನು. ವಸಿಷ್ಠ ಮುನಿಯು ತಾನು ಆತ್ಮಹತ್ಯೆಗಾಗಿ ಉದ್ದೇಶಿಸಿದ್ದಾಗ ಆ ಶಿಶುವು ಗರ್ಭದಲ್ಲಿದ್ದಾಗಲೇ ಆತನನ್ನು ಸಾಯದಂತೆ ಮಾಡಿದುದರಿಂದ ಆ ಕುಮಾರನು ಪರಾಶರನೆಂದು ಪ್ರಸಿದ್ಧನಾದನು. ಧರ್ಮಾತ್ಮನಾದ ಆ ಪರಾಶರನು ಹುಟ್ಟಿದುದು ಮೊದಲು ತನ್ನ ಹೆತ್ತ ತಂದೆಯ ಬಳಿಯಲ್ಲಿ ಹೇಗೋ ಹಾಗೆ ಎಡಬಿಡದೆ ಆ ವಸಿಷ್ಠನೊಡನೆಯೇ ಇರುತ್ತಾ ಆತನನ್ನೇ ತನ್ನ ತಂದೆಯೆಂದು ಭಾವಿಸಿದ್ದನು. ಒಮ್ಮೆ ಆ ಪರಾಶರನು ತನ್ನ ತಾಯಿಯಾದ ಅದೃಶ್ಯಂತಿಗೆ ಎದಿರಾಗಿಯೇ ವಸಿಷ್ಠನನ್ನು ಅಪ್ಪ ಎಂದು ಕರೆದನು. ಆ ಮಗುವಿನ ಅಪ್ಪ ಎಂಬ ಅರ್ಥಪೂರ್ಣವಾ ಅರ್ಥ ಪರಿಪೂರ್ಣವಾದ ಮಧುರ ವಾಕ್ಯಗಳನ್ನು ಕೇಳಿ ಅದೃಶ್ಯಂತಿಗೆ ಕಣ್ಣುಗಳಲ್ಲಿ ನೀರು ತುಂಬಿತು. ಆಗ ಅವಳು ತನ್ನ ಮಗನನ್ನು ಕುರಿತು, ಕುಮಾರ, ಇವನು ನಿನ್ನ ತಂದೆಯಲ್ಲ, ಇವನನ್ನು ನೀನು ಅಪ್ಪ ಎಂದು ಕರೆಯಬಾರದು. ಮಗು, ನಿನ್ನ ತಂದೆಯನ್ನು ಆಗಲೇ ನಡು ಕಾಡಿನಲ್ಲಿ ಒಬ್ಬ ರಾಕ್ಷಸನು ಭಕ್ಷಿಸಿಬಿಟ್ಟನು. ನೀನು ತಂದೆಯೆಂದು ಭಾವಿಸಿರುವ ಈತನು ನಿನ್ನ ತಂದೆಯಲ್ಲ. ಈ ಮಹಾತ್ಮರು ಪ್ರಸಿದ್ಧನಾದ ನಿನ್ನ ತಂದೆಯ ತಂದೆ ಎಂದಳು. ಋಷಿಶ್ರೇಷ್ಠನಾದ ಆ ಪರಾಶರನು ಶಿಶುವಾದರೂ ಅವನ ಸ್ವಭಾವವು ಘನವಾದುದು. ತಾಯಿಯು ಹಾಗೆ ಹೇಳಿದೊಡನೆಯೇ ಅವನು ದುಃಖದಿಂದ ಕುದಿಯುತ್ತ ಪಿತೃವಧದಿಂದ ಉಂಟಾದ ಕೋಪದಿಂದ ಸರ್ವಲೋಕಗಳನ್ನು ನಾಶ ಮಾಡಿಬಿಡುವುದಾಗಿ ತೀರ್ಮಾನಿಸಿದನು. ಪರಾಶರನು ಹಾಗೆ ಮನಸ್ಸಿನಲ್ಲಿ ನಿಶ್ಚಯಿಸಿದಾಗ ಮಹಾತ್ಮನು ಮಹಾ ತಪಸ್ವಿಯು ಬ್ರಹ್ಮಜ್ಞನೂ ಆದ ವಸಿಷ್ಠನು ಆ ಪ್ರಯತ್ನವು ಬೇಡವೆಂದು ಅವನನ್ನು ನಿವಾರಿಸುತ್ತಾ ಆತನೊಡನೆ, ಮಗು, ಈ ಲೋಕದಲ್ಲಿ ಹಿಂದೆ ಕೃತವೀರ್ಯನೆಂಬ ರಾಜನೊಬ್ಬನಿದ್ದನು. ಅವನು ಸಕಲ ರಾಜರಲ್ಲಿ ಶ್ರೇಷ್ಠನು ಮತ್ತು ವೇದಜ್ಞರಾದ ಭೃಗುವಂಶದವರ ಸಹಾಯದಿಂದ ಅವನು ಹೆಚ್ಚು ಯಾಗಗಳನ್ನು ಮಾಡಿದನು. ಅಪ್ಪ, ಅಗ್ರಭೋಜನಕ್ಕೆ ಅರ್ಹರಾದ ಆ ಭಾರ್ಗವರಿಗೆಲ್ಲ ಸೋಮಪಾನ ಮಾಡಿಸಿದ ಮಾಡಿದ ಮೇಲೆ ಸಮೃದ್ಧಿಯಾಗಿ ಧನಧಾನ್ಯಗಳನ್ನೊದಗಿಸಿ ಅವರನ್ನು ತೃಪ್ತಿಪಡಿಸಿದನು. ಆ ರಾಜಶ್ರೇಷ್ಠನು ಸ್ವರ್ಗಸ್ಥನಾದ ಮೇಲೆ ಒಂದಾನೊಂದು ಕಾಲದಲ್ಲಿ ಆತನ ವಂಶಸ್ಥರಿಗೆ ದ್ರವ್ಯದ ಅವಶ್ಯಕತೆಯು ಅತಿ ಕ ಅತಿ ಕಠಿಣವಾಗಿ ಸಂಭವಿಸಿತು. ಆ ರಾಜರೆಲ್ಲರೂ ಭಾರ್ಗವರ ಬಳಿಯಲ್ಲಿ ಧನವಿರುವುದನ್ನು ತಿಳಿದು ಒಡನೆಯೇ ಅವರ ಅವರಿಂದ ಅದನ್ನು ಯಾಚಿಸಿ ತರಲು ಅವರಲ್ಲಿಗೆ ಹೋದರು. ಆಗ ಆ ಭೃಗುವಂಶಸ್ಥರಲ್ಲಿ ಕೆಲವರು ಧನವನ್ನು ಕೈಬಿಡಲಾರದೆ ಭೂಮಿಯಲ್ಲಿ ಹೂತಿಟ್ಟರು. ಮತ್ತೆ ಕೆಲವರು ತಮ್ಮ ಧನಕ್ಕೆ ರಾಜ ಭಯವು ಪ್ರಾಪ್ತವಾಗುವುದೆಂದು ತಿಳಿದು ಬ್ರಾಹ್ಮಣರಿಗೆ ದಾನ ಮಾಡಿಬಿಟ್ಟರು. ಇನ್ನು ಕೆಲವರು ಆ ಕ್ಷತ್ರಿಯರಿಗೆ ದ್ರವ್ಯವು ಅತ್ಯವಶ್ಯವಾಗಿರುವುದನ್ನು ತಿಳಿದು ತಾವಾಗಿಯೇ ಬೇಕಾದಷ್ಟು ಧನವನ್ನು ತಂದುಕೊಟ್ಟರು. ಆಮೇಲೆ ಒಂದಾನೊಂದು ಸಮಯದಲ್ಲಿ ಕ್ಷತ್ರಿಯನೊಬ್ಬನು ಅಕಸ್ಮಾತ್ತಾಗಿ ಒಬ್ಬ ಭಾರ್ಗವನ ಮನೆಯ ನೆಲವನ್ನು ಅಗೆಯುತ್ತಿರುವಾಗ ಆತನಿಗೆ ಅಪಾರ ಧನವು ಕಾಣಿಸಿತು. ಅನೇಕ ಕ್ಷತ್ರಿಯರು ಬಂದು ಕೂಡಿ ಆ ಧನವನ್ನು ನೋಡಿದರು. ಆಗ ಅವರಿಗೆ ಭಾರ್ಗವರ ಮೋಸಕ್ಕಾಗಿ ಕೋಪ ಉಂಟಾಯಿತು. ಆ ಕೋಪದಿಂದ ಭಾರ್ಗವರನ್ನೆಲ್ಲ ಭಂಗ್ ಭಂಗಿಸಿ ಅವರು ಮೊರೆಹೊಕ್ಕರೂ ಬಿಡದೆ ತಮ್ಮ ತೀಕ್ಷ್ಣ ಬಾಣಗಳಿಂದ ಅವರೆಲ್ಲರನ್ನು ಕೊಲ್ಲುವುದಕ್ಕೆ ತೊಡಗಿದರು. ಆ ಕ್ಷತ್ರಿಯರು ಮೇಲೆ ಮೇಲೆ ರೇಗಿ ಭೃಗುವಂಶದ ಹೆಂಗಸರ ಹೊಟ್ಟೆಯಲ್ಲಿದ್ದ ಮಕ್ಕಳನ್ನು ಬಿಡದೆ ಸಂಹರಿಸುತ್ತಾ ಭೂಮಂಡಲವನ್ನೆಲ್ಲ ಸುತ್ತಾಡಿದರು. ಹೀಗೆ ಅವರು ಭಾರ್ಗವರನ್ನು ನಾಶ ಮಾಡುತ್ತಿರುವಾಗ ಅವರ ಪತ್ನಿಯರೆಲ್ಲ ಭಯದಿಂದ ದುರ್ಗಮವಾದ ಹಿಮವತ್ ಪರ್ವತಕ್ಕೆ ಓಡಿದರು. ಅವರಲ್ಲಿ ಸುಂದರಿಯಾದ ಒಬ್ಬಾಕೆಯು ತನ್ನ ಪತಿಯ ವಂಶವು ಕೆಟ್ಟು ಹೋಗಬಾರದೆಂದು ಮಹಾ ತೇಜಸ್ಸುಳ್ಳ ತನ್ನ ಗರ್ಭವನ್ನು ಭಯದಿಂದ ತನ್ನ ತೊಡೆಯಲ್ಲಿ ಬಚ್ಚಿಟ್ಟುಕೊಂಡಳು. ಅದನ್ನು ತಿಳಿದ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಭಯದಿಂದ ಒಡನೆಯೇ ಕ್ಷತ್ರಿಯರ ಬಳಿಗೆ ಹೋಗಿ ಆ ರಹಸ್ಯವನ್ನು ತಿಳಿಸಿಬಿಟ್ಟಳು. ಆಗ ಆ ಕ್ಷತ್ರಿಯರು ಆ ಗರ್ಭವನ್ನು ಕೊಲ್ಲಲುದ್ದೇಶಿಸಿ ಅಲ್ಲಿಗೆ ಹೋಗಿ ಅತಿ ತೇಜಸ್ವಿಯಾಗಿದ್ದ ಆ ಬ್ರಾಹ್ಮಣ ಸ್ತ್ರೀಯನ್ನು ಕಂಡರು. ಇಷ್ಟರಲ್ಲಿ ಆಕೆಯ ತೊಡೆಯಲ್ಲಿದ್ದ ಶಿಶುವು ತೊಡೆಯನ್ನು ಭೇದಿಸಿಕೊಂಡು ಹೊರಗೆ ಬಂದಿತು. ಮಧ್ಯಾಹ್ನದ ಸೂರ್ಯನಂತೆ ಜ್ವಲಿಸುತ್ತಿದ್ದ ಆ ಶಿಶುವನ್ನು ಕಂಡೊಡನೆ ಆ ಕ್ಷತ್ರಿಯರ ದೃಷ್ಟಿಗಳೇ ಕೆಟ್ಟು ಹೋದವು. ಅವರು ಕಣ್ಣುಗಳಿಲ್ಲದೆ ಕುರುಡರಾಗಿ ಆ ಪರ್ವತಗಳ ಮೇಲೆ ಸಂಚರಿಸುವುದಕ್ಕೆ ಪ್ರಾರಂಭಿಸಿದರು. ಆಗ ಆ ರಾಜರು ತಮ್ಮ ಉದ್ದೇಶವು ಭಗ್ನವಾದುದಲ್ಲದೆ ತಮಗೆ ಕಣ್ಣುಗಳು ಹೋದುದನ್ನು ನೋಡಿ ಭಯದಿಂದ ತಿರುಗಿ ತಾವು ಕಣ್ಣುಗಳನ್ನಾದರೂ ಪಡೆಯಬೇಕೆಂದು ಕೋರಿ ಆ ಬ್ರಾಹ್ಮಣಿಯನ್ನೇ ಮೊರೆಹೊಕ್ಕರು. ಬುದ್ಧಿಗೆಟ್ಟ ಆ ರಾಜರು ಭಯದಿಂದ ದುಃಖದಿಂದ ಕೊರಗುತ್ತಾ ಉರಿಯಾರಿದ ಅಗ್ನಿಯಂತೆ ತೇಜೋಹೀನರಾಗಿ, ಅಂದರೆ ಅಂಧರಾಗಿ, ಮಹಾತ್ಮಳಾದ ಆ ಬ್ರಾಹ್ಮಣ ಸ್ತ್ರೀಯನ್ನು ಕುರಿತು, ಅಮ್ಮ, ನಿನ್ನ ಅನುಗ್ರಹದಿಂದ ಕ್ಷತ್ರ ಜಾತಿಯ ಕ್ಷೇಮವನ್ನು ಪಡೆಯಬೇಕು. ನಾವು ಇಲ್ಲಿಗೆ ಉದ್ದೇಶಿಸಿ ಬಂದ ಪಾಪಕರ್ಮಗಳನ್ನು ಬಿಟ್ಟು ಬಂದ ದಾರಿಯಲ್ಲಿ ಹೋಗುವೆವು.
ಓ ಶೋಭನಾಂಗಿ, ನೀನು ನಿನ್ನ ಪುತ್ರನು ನಮ್ಮಲ್ಲಿ ದಯೆಯನ್ನು ತೋರಿಸಿ ನಮಗೆ ತಿರುಗಿ ಕಣ್ಣುಗಳನ್ನು ಕೊಟ್ಟು ಕ್ಷತ್ರಿಯರಾದ ನಮ್ಮನ್ನು ಕಾಪಾಡಬೇಕು ಎಂದು ಬೇಡಿದರು. ಇದು ನೂರ ತೊಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.